ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಮುಳಬಾಗಲ್ ತಾಲೂಕಿನ ವಯಸ್ಸು ರಕ್ಷಣಾ ವೇದಿಕೆ ಕಡೆಯಿಂದ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಹೇಳುತ್ತಾ, ಈ ಕಾರ್ಯಕ್ರಮ ಅಳವಡಿಸಿರುವ ಹುಸೇನಣ್ಣವ್ರಿಗೂ, ಅಧ್ಯಕ್ಷರು, ಉಪಾಧ್ಯಕ್ಷರಾದ ಬಾಲಾಜಿಯವರು, ನಗರ ಘಟಕ ಅಧ್ಯಕ್ಷರಾದ ಶಿವ ಮಂಜಣ್ಣವರು ಎಲ್ಲರೂ ಆಗಮಿಸಿರ್ತಾರೆ. ಎಲ್ಲರ ಪರವಾಗಿ ನಾವು ಈ ರಕ್ಷಣಾ ವೇದಿಕೆ ಕಡೆಯಿಂದ ಮುಳಬಾಗಲ್ ತಾಲೂಕಿನ ಜನತೆಗೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಹೇಳುತ್ತಾ ನಮ್ಮ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ. ಆಯ್ತು.
ನಮಸ್ಕಾರ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ ಪುರಾಣ ಪ್ರಸಿದ್ಧವಾದಂತಹ ಬಾಬಾ ಹೈದರೆ ಸಬ್ದಾರ್ ಗುರುಗಳ ಉರುಸು ಕಾರ್ಯಕ್ರಮ ಇವತ್ತಿನಿಂದ ಪ್ರಾರಂಭ ಆಗುತ್ತೆ. 1, 2ನೇ ತಾರೀಕು, 3ನೇ ತಾರೀಕು. ಇವತ್ತು ಒಂದು ರಾತ್ರಿ ಗಂಧದ ಕಾರ್ಯಕ್ರಮ ಇರುತ್ತೆ. ನಾಳೆ ಒಂದು ಕುಸ್ತಿ ಮತ್ತೆ ಖವಾಲಿ ಕಾರ್ಯಕ್ರಮ, ಮತ್ತೆ ನಾಳೆದ್ದು ಕೂಡ ಕುಸ್ತಿ ಮತ್ತೆ ಖವಾಲಿ ಕಾರ್ಯಕ್ರಮ. ತುಂಬಾ ಅದ್ದೂರಿಯಿಂದ, ಸಡಗರದಿಂದ, ಸಂತೋಷದಿಂದ ಈ ಕಾರ್ಯಕ್ರಮವನ್ನ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಯುವಕರು, ಮುಖಂಡರು ಎಲ್ಲರೂ ಕೂಡ ಸೇರ್ಕೊಂಡು ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ. ಎಲ್ಲರಿಗೂ ಕೂಡ ಬಾಬಾ ಹೈದರ ಸಬ್ದಾರ್ ಗುರುಗಳ ಆಶೀರ್ವಾದ ಎಲ್ಲರಿಗೂ ಕೂಡ ಆ ಭಗವಂತ ನೀಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಹೊಸ ವರ್ಷ ಎಲ್ಲರಿಗೂ ಕೂಡ ಎಲ್ಲರ ಒಂದು ಬದುಕಿನಲ್ಲಿ ಕೂಡ ಹೊಸ ರೂಪವನ್ನು ತರಲಿ, ಹೊಸ ವರ್ಷವನ್ನ ಒಂದು ಭಗವಂತ ಕುಡುಮಲ ಗಣಪತಿ ಆಶೀರ್ವಾದ ಸದಾ ಎಲ್ಲರಿಗೂ ಇರ್ಲಿ ಅಂತ ಹೇಳ್ತಾ, ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಶುಭಾಶಯಗಳನ್ನ ಕೋರುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಮ್ಮ ಉಪಾಧ್ಯಕ್ಷ ಅಂತ ಬಾಲಾಜಣ್ಣನವರು, ನಗರ ಘಟಕ ಅಧ್ಯಕ್ಷ ಆಗಿರುವ ನಮ್ಮ ಮಂಜಣ್ಣನವರು, ನಮ್ಮ PG ಮಣಿಯಣ್ಣನವರು, ರಿಯಾಜ್ ಅಣ್ಣನವರು, ಗ್ರಾಮಾಂತರ ಗೌರವಾಧ್ಯಕ್ಷ ಆಗಿರುವಂತ ನಮ್ಮ ಸನ್ನವಾಡಿ ನಯಾಜ್ ಅಣ್ಣನವರು, ನಮ್ಮ ಬಾಬಣ್ಣನವರು, ಗುಮ್ಲಾಪುರ ಅಂಬರೀಶ್ ಅವರು, ಮತ್ತೆ ನಮ್ಮ ನವೀದ್ ಅಣ್ಣನವರು, ಶಫೀರ್ ಅವರು, ನಮ್ಮ ಶಿವಣ್ಣನವರು, APMC ಮಾರ್ಕೆಟ್ನ ಒಂದು ಇವ್ರಿಗೆ ಹೆಸರು ತುಂಬಾ ಹೆಸರಿದೆ, ಬೆನ್ನೆಲುಬಾಗಿ ಒಂದು ರೈಸ್ ಅನ್ನ, ಒಂದು ಅಕ್ಕಿಯನ್ನ ಸಪ್ಲೈ ತುಂಬಾ ಮಾಡುತ್ತಿದ್ದಾರೆ ನಮ್ಮ ಶಿವಣ್ಣ ಅವ್ರಿಗೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಇವತ್ತು ಬಾಬಾ ಹೈದರ ಸಬ್ದಾರ್ ಆ ಒಂದು ದರ್ಗಾಗೆ ಶುಭ ಕೋರಿದ್ದೀವಿ. ಮತ್ತೆ ಎಲ್ಲರ ಬದುಕಿನಲ್ಲೂ ಕೂಡ ಎಲ್ಲ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭ ಹೇಳ್ತಾ, ಎಲ್ಲರೂ ಒಂದು ಸೇರಿ ನಮ್ಮ ಕರ್ನಾಟಕ ರಕ್ಷಣೆ ಎಲ್ಲ ನಾಡಿನ ಜನತೆಗೆ ಶುಭಾಶಯಗಳನ್ನ ಕೋರಿ ನಮ್ಮ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಕಾರ್ ಡೀಲರ್ ಬಾಬು ಅಣ್ಣನವರು, ನಮ್ಮ ಹಿದಾಯತ್ ಅಣ್ಣನವರು, ನಮ್ಮ ಜಾಕೀರ್ ಅಣ್ಣನವರು. ನೋಡಿ, ಒಂದು ಕೈಯಿಂದ ನಾನು ಆವಾಗ ಆವಾಗ ಹೇಳ್ತಾ ಇರ್ತೀನಿ, ಒಂದು ಕೈಯಿಂದ ಚಪ್ಪಾಳೆ ತಟ್ಟಲಿಕ್ಕೆ ಆಗಲ್ಲ ಏನೋ ಶುಭ ಅವ್ರೆ. ಅದರಿಂದ ಎಲ್ಲರೂ ಕೂಡ ಸೇರಿದ್ರೆ ನಗನಗತ್ತ ಜೀವನವನ್ನ ಸಾಗಿಸಬೇಕು. ಯಾವತ್ತೂ ಕೂಡ ಯಾವುದು ಶಾಶ್ವತವಲ್ಲ. ಎಲ್ಲರೂ ಕೂಡ ಹೊಂದಾಣಿಕೆಯಿಂದ ಹೋಗ್ಬೇಕು, ಒಂದು ತಾಯಿ ಮಕ್ಕಳಂತೆ ಬದುಕಬೇಕು ಅಂತ ಈ ಒಂದು ಹೊಸ ವರ್ಷ ಎಲ್ಲರೂ ಬದುಕಿನಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ನಮಸ್ಕಾರ.